ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Dharmasthala ಪ್ರಕರಣದಲ್ಲಿ ತನಿಖೆಯಲ್ಲಿ ಎಸ್ ಐ ಟಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಿದ್ದಾವೆ. ಆದರೆ ಗೋಧಿ ಮಾಧ್ಯಮಗಳು ಹೇಳುವಂತಹ ಬೆಳವಣಿಗೆಗಳಲ್ಲ, ಅದೆಲ್ಲವೂ ಸಹ ಅರೆ ಸತ್ಯ. ಅವರು ಎಲ್ಲವನ್ನೂ ಸಹ ಆ ಸಾಕ್ಷಿದಾರರು, ದೂರುದಾರರು ಅವರು ತಪ್ಪು ಮಾಡಿದ್ದಾರೆ, ಅವರೇ ಸರಿ ಇಲ್ಲ, ಅವರೇ ಎಲ್ಲ ಸೂತ್ರಧಾರರು, ಅವರೇ ಷಡ್ಯಂತ್ರಿಗಳು ಅನ್ನುವ ರೀತಿಯಲ್ಲಿ ತಪ್ಪು ಸಂದೇಶವನ್ನು ಇಡೀ ಸಮಾಜಕ್ಕೆ ಕೊಡ್ತಿದ್ದಾರೆ. ಆದರೆ ಎಸ್ ಐ ಟಿಯಲ್ಲಿ ನಡೀತಾ ಇರೋದೇ ಬೇರೆ. ಅದರ ಬಗ್ಗೆ ಮೊನ್ನೆಯೂ ಸಹ ನಾನು ವಿವರವಾಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ನಿನ್ನೆಯ ಬೆಳವಣಿಗೆಗಳಲ್ಲೂ ಸಹ ಸಾಕಷ್ಟು ರೀತಿಯಾಗಿ ಒಂದು ಪುಷ್ಟಿ ಸಿಗ್ತಾ ಇದೆ. ಈ ತನಿಖೆ ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಆಗುತ್ತೆ. ಪ್ರತಿಯೊಂದು ಕೇಸು ಸಹ, ಮಿಸ್ಸಿಂಗ್ ಕೇಸಿಂದ ಹಿಡಿದು ಪ್ರತಿಯೊಂದು ಕೇಸು ಸಹ, ಪ್ರತಿಯೊಂದು ಸಾವು ಸಹ ವಿಸ್ತಾರವಾಗಿ ತನಿಖೆಯಾಗೋದಕ್ಕೆ ಎಸ್ ಐ ಟಿ ಸಿದ್ಧತೆ ನಡೆಸಿಕೊಳ್ಳುತ್ತಿದೆ. ವಿಸ್ತರಣೆಗೆ ಅವಕಾಶ ಕೋರಿ ಅದು ಮನವಿಯನ್ನು ಮಾಡ್ತಾ ಇದೆ. ಎಲ್ಲಕ್ಕೂ ವಿಸ್ತರಿಸಬೇಕು. ಪಕ್ಕದ ರಾಜ್ಯಗಳಿಂದ ಬಂದು ಮಿಸ್ಸಿಂಗ್ ಆಗಿರೋರಿಂದ ಹಿಡಿದು ಅಲ್ಲಿ ಆಗಿರುವಂತಹ ಸಾವುಗಳು, ಅವುಗಳನ್ನ ಹೂತು ಹಾಕಿದ ರೀತಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳು, ಎಫ್ ಐ ಆರ್ಗಳು ಏನೇನಾಗಿದೆ ಪ್ರತಿಯೊಂದನ್ನು ನಾವು ತಿಳ್ಕೋಬೇಕು ಅಂತ ಎಸ್ ಐ ಟಿ ಬಯಸ್ತಾ ಇದೆ. ಕೆಲವು ಮೂಲಗಳ ಪ್ರಕಾರ ಎಸ್ ಐ ಟಿ ಒಂದು ತುಕಡಿಯನ್ನೇ ತನ್ನ ಗುಂಪಿಗೆ ಕೇಳ್ತಾ ಇದೆ ಅಥವಾ ತಂಡಕ್ಕೆ ಕೇಳ್ತಾ ಇದೆ. ಸಶಸ್ತ್ರ ಪಡೆಯನ್ನ ನಮಗೆ ಕೊಡಿ, ಮೂವತ್ತು ಜನ ಇರುವಂತಹ ಶಸ್ತ್ರಾಸ್ತ್ರಗಳು ಹೊಂದಿರುವಂತಹ ಪೊಲೀಸ್ ತುಕಡಿಯನ್ನ ನಮಗೆ ಕೊಡಿ ಅಂತಲೂ ಕೇಳ್ತಿದೆ ಅನ್ನುವಂತಹ ಮಾಹಿತಿ ಬರ್ತಿದೆ. ಅದು ಕನ್ಫರ್ಮ್ಡ್ ಇಲ್ಲ, ಬಟ್ ವಿಸ್ತರಣೆ ಮಾಡಬೇಕು ಇದನ್ನ, ಎಸ್ ಐ ಟಿಯನ್ನ, ಎಸ್ ಐ ಟಿ ತನಿಖಾ ವ್ಯಾಪ್ತಿಯನ್ನ ಅನ್ನೋದು ಮಾತ್ರ ಆಲ್ಮೋಸ್ಟ್ ನಿಜ ಅಂತ ತಿಳಿದು ಬರ್ತಾ ಇದೆ. ಸೊ ಇದು ಈ ಕಡೆ ಆದರೆ, ಇನ್ನೊಂದು ಕಡೆ ಮುಖ್ಯವಾದಂತಹ ಪ್ರಕರಣ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಈಗ ಒಂದು ಸಾಕ್ಷಿ ಎದುರುಗಡೆ ಬಂದಿದೆ. ಮಂಡ್ಯ ಮೂಲದ ಮಹಿಳೆ, ನಾನು ಸೌಜನ್ಯ ಅಥವಾ ಆಕೆ ಸೌಜನ್ಯ ಹೆಸರು ಹೇಳ್ತಾ ಇಲ್ಲ, ಬಟ್ ಆಕೆ ಹೇಳ್ತಿರುವಂತಹ ಸ್ಥಳ, ಸಮಯ, ಆ ವಾತಾವರಣ ಅದೆಲ್ಲವನ್ನು ನೋಡಿದಾಗ ಅದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೆ. ನಾನು ಒಂದು ಹುಡುಗಿಯನ್ನ ಬಲವಂತವಾಗಿ ಕಾರಿಗೆ ಹಾಕ್ಕೊಂಡು ಹೋಗೋದನ್ನ ನೋಡಿದೆ ಅವತ್ತು. ನಾನು ಅಲ್ಲಿಗೆ ಚಿಕಿತ್ಸೆಗೆ ಅಂತ ಬಂದಿದ್ದೆ, ಪ್ರಕೃತಿ ಚಿಕಿತ್ಸಾಲಯಕ್ಕೆ ಬಂದಿದ್ದೆ, ಅದು ಮುಚ್ಚಿತ್ತು. ಅಲ್ಲಿ ನಾನು ಒಂದು ಹಿರಿಯ ಮಹಿಳೆ ಜೊತೆ ಹೋಗಿದ್ದೆ. ನಾವಲ್ಲಿ ಕಾಯ್ತಾ ಇದ್ವಿ. ಅಲ್ಲಿಗೆ ಕೆಲವರು ವ್ಯಕ್ತಿಗಳು ಬಂದರು, ನಮ್ಮನ್ನು ತುಂಬಾ ವಿಚಾರಿಸಿದ್ರು. ಈ ಹುಡುಗಿಯನ್ನ ಗಾಡಿಗೆ ಹಾಕೊಂಡು ಹೋಗೋದನ್ನ ನಾನು ನೋಡಿದೆ. ಆ ನಂತರ ಬಂದ ವ್ಯಕ್ತಿಯನ್ನು ವಿಚಾರಿಸಿದೆ. ಅವರು ನನಗೆ ಬೆದರಿಕೆ ರೀತಿಯಲ್ಲಿ ಹಾಕಿ ಇಲ್ಲಿಂದ ಹೊರಟು ಬಿಡಿ ಅಂತ ಹೇಳಿದ್ರು. ಅಷ್ಟು ಮಟ್ಟಕ್ಕೆ ಕ್ಲಿಯರ್ ಆಗಿ ಆ ಮಹಿಳೆ ಅವತ್ತಿನ ಘಟನೆಗಳನ್ನ ವಿವರಿಸುವಂತಹ ಪ್ರಯತ್ನವನ್ನ ಎಸ್ ಐ ಟಿ ಮುಂದೇನು ಮಾಡಿದ್ದಾರೆ, ಪ್ಲಸ್ ಮಾಧ್ಯಮಗಳ ಮುಂದೆನೂ ಇಡ್ತಿದ್ದಾರೆ. ಇಷ್ಟಾದರೂ ಸಹ ಮಾಧ್ಯಮಗಳು ಎಷ್ಟು ಕುತಂತ್ರಿಗಳು ನೋಡಿ, ಆಕೆಯನ್ನು ಪ್ರಶ್ನೆ ಕೇಳೋದೇನೆ ಕೇಳೋದೇನೆ ಚಿನ್ನಯ್ಯ ಸುಜಾತ ಭಟ್ ಥರ ಇದು ಆಗ್ಬಿಡ್ಬಾರ್ದು, ಅದಕ್ಕೆ ನಿಮ್ಮನ್ನು ಕೇಳ್ತಿದ್ದೀವಿ. ಏನಾಗಿದೆ Chinnaiah Sujatha Bhat? S I T ಅವರೇನಾದರೂ ಹೇಳಿದ್ರ? ಎಸ್ ಐ ಟಿ ಕಡೆಯಿಂದ ಕನ್ಫರ್ಮೇಶನ್ ಬಂತ? ತನಿಖೆ ಮುಗಿದಿದೆಯಾ? ಚಾರ್ಜ್ ಶೀಟ್ ಆಗಿದೆಯಾ? ಕೋರ್ಟಲ್ಲಿ ಏನಾದರೂ ತನಿಖಾ ತಂಡ ಏನಾದರೂ ಹೇಳಿದ್ಯಾ? ಏನೂ ಇಲ್ಲ. ಆದರೆ ಇವ್ರಿಗೆ ಇವರೇ ಜನರಿಗೆ ಭಾವನೆ ಬರೋ ರೀತಿಯಲ್ಲಿ ಚಿನ್ನಯ್ಯ ಷಡ್ಯಂತ್ರಿ, ಯಾರ್ದೋ ದುಡ್ಡು ಕೊಟ್ಟಿದ್ದಕ್ಕೆ ಬಂದು ಸುಳ್ಳು ಹೇಳ್ತಿದ್ದಾನೆ, ಸುಜಾತ ಭಟ್ ಹೇಳ್ತಿರೋದೆಲ್ಲ ಸುಳ್ಳು, ಇವರು ಇವರೇ ಒಂದು ಕತೆ ಕಟ್ಟಿ ಯಾರನ್ನೋ ರಕ್ಷಣೆ ಮಾಡೋದಕ್ಕೊಂದು ಕತೆ ಕಟ್ಟಿ ಅದನ್ನು ಜನರ ಮುಂದೆ ಇಡೋದಕ್ಕೆ ಈ ಮೂಲಕನೂ ಈ ಮಹಿಳೆಯನ್ನು ಇಂಟರ್ವ್ಯೂ ಮಾಡಬೇಕಾದ್ರೂ ಅದೇ ಮಾತುಗಳನ್ನು ಆಡ್ಕೊಂಡು ಜನರ ಮನಸ್ಸನ್ನು ಕನ್ಫ್ಯೂಸ್ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಬಟ್ ಎಸ್ ಐ ಟಿ ಮಾಡ್ತಿರೋದು ಮಾತ್ರ ಕನ್ಫ್ಯೂಷನ್ ಕೆಲಸ ಅಲ್ಲವೇ ಅಲ್ಲ. ಅದು ಸಂಬಂಧಪಟ್ಟ ಎಲ್ಲರನ್ನೂ ಕರೆದು ತನಿಖೆ ಮಾಡ್ತಾ ಇದೆ, ಎಲ್ಲರನ್ನೂ ಕರೆದು ವಿಚಾರಣೆ ಮಾಡ್ತಿದೆ. ಗಿರೀಶ್ ಮಟ್ಟಣ್ಣವರನ್ನು ಸಹ ಕರೆದು ವಿಚಾರಣೆ ಮಾಡಿದೆ, ನಿಮ್ಮಲ್ಲಿರೋ ಸಾಕ್ಷಿಗಳನ್ನ ಕೊಡಿ ಅಂತ ಹೇಳಿದೆ. ಎಲ್ಲರನ್ನೂ ಕೇಳ್ತಾ ಇದೆ, ಎಲ್ಲರನ್ನೂ ಕೇಳ್ತಾ ಇದೆ. ಅದು ತೀರ್ಮಾನಕ್ಕೆ ಈಗಲೇ ಬರೋಕ್ಕೆ ಸಾಧ್ಯನೇ ಇಲ್ಲ. ತನಿಖೆ ಅಗಾಧವಾಗಿ ನಡಿಬೇಕಾದ ತನಿಖೆ, ವಿಸ್ತಾರವಾಗಿ ನಡಿಬೇಕಾದ ತನಿಖೆ ಅಂತಹ ಸೂಚನೆಗಳನ್ನು ಕೊಡ್ತಾ ಇದೆ. ಇದನ್ನು ವಿಸ್ತರಿಸ್ತೀವಿ, ಬೇರೆ ಎಲ್ಲ ಕೇಸುಗಳಿಗೂ ಸಹ ಅನ್ವಯವಾಗುವಂಗೆ ಒಂದು ಸಮಗ್ರ ತನಿಖೆಯನ್ನು ಮಾಡ್ತೀವಿ ಅಂತ ಅದು ಹೇಳ್ಕೊಂಡು ಓಡಾಡ್ತಿದೆ. ಇದರ ನಡುವೆ ಇದರ ನಡುವೆ ಯೂಟ್ಯೂಬರ್ಗೆ ಬೆದರಿಸುವಂತಹ ಕೆಲಸವನ್ನ Vasanth Giliyar ಅನ್ನುವಂತಹ ವ್ಯಕ್ತಿ, ಯಾರು ಈ ತನಿಖೆಯನ್ನು ವಿರೋಧಿಸ್ತಿದ್ದಾನೋ, ಯಾರು ಈ ತನಿಖೆ ಪೂರ್ತಿ ಷಡ್ಯಂತ್ರ, ಬಂದಿರೋ ಸಾಕ್ಷಿಗಳೆಲ್ಲ ಷಡ್ಯಂತ್ರ ಅಂತ ಹೇಳ್ತಿದ್ದಾನೋ, ತನಿಖೆನೇ ಆಗಬಾರದು ಈ ವಿಚಾರದಲ್ಲಿ ಅಂತ ಹೇಳ್ತಿದ್ದಾನೋ, ಏನು ತಪ್ಪೇ ಆಗಿಲ್ಲ Dharmasthala ದಲ್ಲಿ ಅಂತ ಹೇಳ್ತಿದ್ದಾನೋ, ಆ ವ್ಯಕ್ತಿ ಅವನು ದಿನೇಶ್ ಕುಮಾರ್ ಅನ್ನುವಂಥ ವ್ಯಕ್ತಿಗೆ ಯೂಟ್ಯೂಬ್ ಡಿ ಟಾಕ್ಸ್ ಅನ್ನುವಂಥ, ದಿನೇಶ್ ಟಾಕ್ಸ್ ಅನ್ನುವಂಥ ಯೂಟ್ಯೂಬ್ ಚಾನಲ್ ನಡೆಸುವ ಸೌಜನ್ಯ ವಿಚಾರವಾಗಿ ಮತ್ತು ಇಡೀ ಎಸ್ ಐ ಟಿ Dharmasthala ದ ಎಸ್ ಐ ಟಿ ವಿಚಾರವಾಗಿ ತುಂಬ ಸುದ್ದಿಗಳನ್ನು ಮಾಡ್ತಿರುವಂತಹ ಆ ಯೂಟ್ಯೂಬ್ ಚಾನಲ್ ನಡೆಸುವಂತಹ ದಿನೇಶ್ ಕುಮಾರ್ ಅವರಿಗೆ ಬೆದರಿಕೆ ಹಾಕಿ ಪೋಸ್ಟ್ ಹಾಕಿದ್ದ. ಈ ವ್ಯಕ್ತಿಯ ಅಡ್ರೆಸ್ ತಿಳ್ಕೊಳ್ಳಿ, ಸ್ವಲ್ಪ ಬ್ಯಾಟಿಂಗ್ ಮಾಡೋದಿದೆ ನೋಡಿ, ಎಂಥ ಓಪನ್ ಬೆದರಿಕೆ. ಇವ್ರಿಗೆ ಎಷ್ಟು ಧೈರ್ಯ ಬಂದ್ಬಿಟ್ಟಿದೆ ನೋಡಿ ಈ ಗೋಧಿ ಮಾಧ್ಯಮಗಳು. ಮಾತೆತ್ತಿದ್ರೆ ಷಡ್ಯಂತ್ರ, ಸುಳ್ಳು, ಬರ್ತಾ ಇರೋರೆಲ್ಲ ಸುಳ್ಳು, ಹೇಳೋರೆಲ್ಲ ಸುಳ್ಳುಗಾರ್ರೆ ಅಂತ ನೇರವಾಗಿ ಹೇಳ್ತಾರೆ. ತನಿಖೆ ನಡೀತಿದ್ರು ಸಹ ಮತ್ತೆ ಕಟ್ಟುಕತೆಗಳನ್ನು ಕಟ್ತಿರ್ತಾರೆ. ಎಸ್ ಐ ಟಿ ಮುಂದೆ ತಪ್ಪು ಒಪ್ಕೊಂಡ್ರು, ಕಾಲಿಗೆ ಬಿದ್ದರು, ಎಲ್ಲ ಒಪ್ಕೊಂಡ್ಬಿಟ್ಟಿದ್ದಾರೆ, ಮುಗೀತು, ತನಿಖೆನೇ ಮುಗಿದೋಯ್ತು, ಷಡ್ಯಂತ್ರ ಅಂತ ಪ್ರೂವ್ ಆಗೋಯ್ತು ಎಲ್ಲ ಹೇಳೋದು. ಆ ಚಾನಲ್ಗಳ ಜೊತೆ ಸೇರ್ಕೊಂಡು ಈ Vasanth Giliyar ಅನ್ನುವಂಥವನು ಸಹ ಅದೇ ಮಾತುಗಳನ್ನು ಆಡ್ತಿದ್ದಾನೆ. ಅವನು ಈ ರೀತಿ ಬೆದರಿಕೆ ಹಾಕಿರೋದು. ಆನಂತರ ಬ್ಯಾಕ್ಲಾಶ್ ಆಯಿತು.
ನಂತರ ಬ್ಯಾಕ್ಲಾಶ್ ಆಯಿತು, ಸಾಕಷ್ಟು ಜನ ಹೇಳಿದ್ರು ಅದೇನು ಮಾಡ್ತೀಯ ಮಾಡಪ್ಪ ನೀನು. ಕೊನೆಗೆ ಹೆದರ್ಕೊಂಡು ಹೆದರಿಕೊಂಡು ಆ ಪೋಸ್ಟ್ ಡಿಲೀಟ್ ಮಾಡಿದ್ದಾನೆ. ಈಗ Vasanth Giliyar ಅನ್ನುವಂಥವನು ಆ ಪೋಸ್ಟನ್ನು ಡಿಲೀಟ್ ಮಾಡಿದ್ದಾನೆ, ಪೋಸ್ಟ್ ಡಿಲೀಟ್ ಮಾಡಿದ್ದಾನೆ. ಇದು ನಿನ್ನೆ ನಡೆದಿರುವಂತಹ ಇನ್ನೊಂದು ಘಟನೆ. ಸೊ ಎಸ್ ಐ ಟಿ ತನಿಖೆ ವಿಚಾರವಾಗಿ ಸಾಕಷ್ಟು ಘಟನಾವಳಿಗಳು ನಡೀತಾ ಇದೆ, ಸಾಕಷ್ಟು ಬೆಳವಣಿಗೆ ಆಗ್ತಿದೆ. ಆದರೆ ಒಂದಂತೂ ಗೊತ್ತಾಗ್ತಿದೆ, ಎಸ್ ಐ ಟಿ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದೆ, ವಿಸ್ತಾರವಾದಂತಹ ತನಿಖೆಗೆ ಮುಂದಾಗ್ತಿದೆ. ಅದು ಎಲ್ಲ ಆಂಗಲ್ನಲ್ಲೂ ನೋಡುವಂತಹ ಪ್ರಯತ್ನ ಮಾಡ್ತಿದೆ. ಎಲ್ಲ ಆಂಗಲ್ನ ಭಾಗವಾಗಿಯೇ ಚಿನ್ನಯ್ಯನ ಬಂಧನ ಆಗಿದೆ. ಎಲ್ಲ ಆಂಗಲ್ನ ಭಾಗವಾಗಿಯೇ ಆರೋಪಿಯಾಗಿರುವಂತಹ ಒನ್ ಆಫ್ the accused ಆಗುವಂತಹ ಚಿನ್ನಯ್ಯನ ಬಂಧನ ಆಗಿದೆ. ಮಿಕ್ಕಿದ್ದೆಲ್ಲವೂ ಸಹ ಗೋಧಿ ಮೀಡಿಯಾಗಳು ಹೇಳ್ತಿರುವಂತಹದ್ದು, ಸೃಷ್ಟಿಸ್ಕೊಂಡು ಹೇಳ್ತಾ ಇರೋದು. ಎಸ್ ಐ ಟಿ ಇಲ್ಲಿವರೆಗೆ ಏನೂ ಹೇಳಲಿಲ್ಲ, ಏನೂ ಹೇಳಿಲ್ಲ ಅಷ್ಟೆ. ಇದಿಷ್ಟು ನಿನ್ನೆ ನಡೆದಿರುವಂಥ ಬೆಳವಣಿಗೆಗಳು. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.